ಹೊಸ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿದಾರರನ್ನ ವರ್ಗಾಯಿಸದಂತೆ ಗ್ರಾಮಸ್ಥರ ಆಗ್ರಹ. ತಾಲೂಕಿನ ಜಾಬೂರು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಹಿಂದುಳಿದ ವರ್ಗಗಳು ವಾಸಿಸುವ ಕಾಲೋನಿಯ ಪಡಿತರ ಚೀಟಿದಾರರ ಅನುಮತಿ ಪಡೆಯದೆ ಸುಮಾರು ಮುನ್ನೂರ ಐವತ್ತು ಪಡಿತರ ಚೀಟಿಗಳನ್ನು ಹೊಸದಾಗಿ ತೆರೆದಿರುವ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿರುವುದನ್ನು ಖಂಡಿಸಿ ತಹಸೀಲ್ದಾರ್ ಅವರಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮದ ಮುಖಂಡ ರಾಮಾಂಜನೇಯ, ಕಳೆದ ಹಲವು ವರ್ಷಗಳಿಂದ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರು ಸಮರ್ಪಕ ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನು ವಿತರಿಸುತ್ತಿದ್ದಾರೆ. ಈಗ ಏಕಾಏಕಿ ಸಾರ್ವಜನಿಕ ಅಭಿಪ್ರಾಯ ಪಡೆಯದೆ ಹೊಸದಾಗಿ ತೆರೆದಿರುವ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿದಾರರನ್ನ ವರ್ಗಾಯಿಸಿರುವುದು ಸರಿಯಲ್ಲ. ಕೇಂದ್ರ ಸರ್ಕಾರದ ನೀತಿಯಂತೆ ದೇಶದಲ್ಲಿ ಯಾವುದೇ ಮೂಲೆಯಲ್ಲಾದರೂ ಪಡಿತರ ಪಡೆಯುವ ಹಕ್ಕನ್ನ ನೀಡಿದ್ದು, ಕೂಡಲೇ ಪಡಿತರ ಚೀಟಿಗಳನ್ನ ಹಳೆಯ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ನಂತರ ಮಾತನಾಡಿದ ತಹಸೀಲ್ದಾರ್ ರೆಹಾನ್ ಪಾಷಾ, ಗ್ರಾಮಸ್ಥರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಅಲ್ಲಿ ಹೊಸದಾಗಿ ನ್ಯಾಯಬೆಲೆ ಅಂಗಡಿ ತೆರೆಯಲಾಗಿದ್ದು, ಆಹಾರ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವವರು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ರಾಮಾಂಜನೇಯ ತಿಪ್ಪೇಸ್ವಾಮಿ, ಸ್ವಾಮಿ ಮಂಜುನಾಥ, ವಿಶ್ವನಾಥ್, ತಿಮ್ಮಪ್ಪ, ಓಬಳೇಶ ಸೇರಿದಂತೆ ಆಹಾರ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Mounesh Achar, N K S T V four news, Chitradurga.
ಮೂಲ ಐನೂರ ತೊಂಬತ್ತೈದು ಹಂಗೆ ಇಟ್ಟಿದ್ದಾರೆ ಹಳೆ ಸೊಸೈಟಿಯಲ್ಲಿ. ನೂರೈವತ್ತು ಕಾರ್ಡು ಹೊಸ ಸೊಸೈಟಿಗೆ ಹಾಕಿದ್ದಾರೆ. ಇವರು ಏನು ಬಂದಿದ್ದಾರಲ್ಲ, ಇವರು ಹೊಸ ಸೊಸೈಟಿಗೆ ಹೋಗಿದ್ದಾವೆ ಕಾರ್ಡ್ ಇವರೆಲ್ಲ.
ನೂರೈವತ್ತು.
ಹಾಂ, ಇವ್ರೇನು ಹೇಳ್ತಾರೆ, ನಾವು ಅಲ್ಲಿಗೆ ಹೋಗಲ್ಲ, ನಮಗೆ ಮೂಲ ಎಲ್ಲಿತ್ತು ಅಲ್ಲೇ ಇಟ್ಕೊಡ್ರಿ ಅಂತ ಇವ್ರದ್ದು. ಕರೆಕ್ಟ್ ಏನ್ರಿ?
ಅದೊಂದು ಸರ್, ಇನ್ನೊಂದು ಸರ್, ಅದು ಎಸ್ ಸಿ ಕಾಲೋನಿಗೆ ಮುಂದೆ ಆಗಿರೋದು ಅಲಾಟ್ಮೆಂಟ್, ಎಸ್ ಸಿ ಕಾಲೋನಿಗೆ ಅಂತಾನೆ ಸೊಸೈಟಿ ಆಗಿರೋದು. ಅದು ಬಿಟ್ಬಿಟ್ಟು ನೀವು ಎಸ್ ಟಿನೋ ಮತ್ತು ಬೋಗಿನ ಇವನ್ನೆಲ್ಲ ತಗೊಂಡೋಗಿ ಅದ್ರಾಗ ಹಾಕಿಬಿಟ್ರೆ.
ನಾವು ನೋಡ್ರಿ, ನಾವು ರೇಷನ್ ಕಾರ್ಡ್ ಹೋಲ್ಡರ್ಸ್ ಅಂತ ಮಾತಾಡ್ತೀವಿ ಹೊರತು ಅವ್ನು ಎಸ್ ಸಿ, ಅವ್ನು ಎಸ್ ಟಿ, ಅವ್ನು ಜನರಲ್ ಅಂತ ನಾವು ಮಾತಾಡಲ್ಲ. B P L card holders ಅಂತ ಹೇಳ್ತೀವಿ ಅಷ್ಟೇ ನಾವು. ಅದ್ರಾಗ ನೀನು ಯಾವ ಜಾತಿ, ನೀವೇನು, ನಾವೆಲ್ಲಿ ಕೇಳ್ತೀವಿ ರೇಷನ್ ಕಾರ್ಡ್ ಕೊಡಬೇಕು? ನಾವು ಅವೆಲ್ಲ ಕೇಳಲ್ಲ. ಈಗ ನೀವೇನು ಹೇಳ್ತಿದ್ದೀರಾ, ನೀವು ಬರೋಕ್ಕಿಂತ ಮುಂಚೆ ನಾನು ಬರೋ ಥರ ಮಾತಾಡಿದ್ದೀವಿ. ನಿಮ್ಮ ಸಮಸ್ಯೆಗೆ ನಿಮ್ಮ ಸಮಸ್ಯೆ ಬಗೆಹರಿಸೋಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ತಗೊಂತೀವಿ.
ಆಯ್ತು.
ಅಲ್ಲಿ ಹೊರತು ಸ್ವಲ್ಪ ಸುಮ್ಮನೆ.
ಆಯ್ತು ಸರ್, ನೀವು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಅವ್ರನ್ನೆಲ್ಲ ತೆಗೆದಾಕ್ಬಿಟ್ಟು ಈತನೇ ಸಿಗ್ನೇಚರ್ ಮಾಡ್ಕೊಂಡು ಅವ್ರ ಮೇಲೆಲ್ಲ ಲೋನ್ಗಳು ತಗೊಂಡು ಅವ್ರ ಮೇಲೆ ಲೋನ್ಗಳು ತಗೊಂಡು ಅವ್ರನ್ನೇ ಮಾಡ್ಬಿಟ್ಟು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನೆಲ್ಲ ಕಿತ್ತಾಕಿದ. ಕಿತ್ತಾಕಿ ಸ್ವಂತ ಅವ್ರ ಅವ್ರ ಮನೆಯವರು ಗೌರಿಪುರವ್ರು ಒಂದು ಸ್ವಲ್ಪ ಜನ, ಜಾನಮದ್ದರ ಒಂದು ಸ್ವಲ್ಪ ಜನ ಹಾಕೊಂಡು ಮೂರವ್ರನ್ನು ಸೇರಿ ಒಂದು ಸಂಘ ಮಾಡಿದ್ದಾರೆ. ಇದು ಎಲ್ಲ ಕಾನೂನು ಇದೆ ಸ್ವಾಮಿ? ಮೂರೂರು ಸೇರಿ ಒಂದು ಸಂಘ ಮಾಡಕ್ಕೆ ಸೊಸೈಟಿ ಕೊಡೋದಕ್ಕೆ ಇದೆಯಾ? ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾನೂನು ಇದೆಯಾ ಸ್ವಾಮಿ? ಲಕ್ಷ್ಮೀ ವೆಂಕಟೇಶ್ವರ ಸಂಘ ಅಂತ.
ಅಧ್ಯಕ್ಷರು ಯಾರು?
ಅಧ್ಯಕ್ಷರು
ಅದೇನು ಸರ್, ಹೊಸ ಸಂಘ?
ಹೊಸ ಸಂಘ ಮಾಡ್ಕೊಂಡ್ರೆ ಸರ್, ವಿತೌಟ್ ಪರ್ಮಿಷನ್ ಏನು ಗೊತ್ತೇ ಇಲ್ಲ, ಎಲ್ಲ ಅವ್ರ ಮನೆಗಳೇ.
ಹಾಂ.
ಇಷ್ಟು ಜನ ನಾವು ವಾಪಸ್ ಏನಕ್ಕೆ ಮಾಡ್ತಾ ಇದ್ದಾರೆ?
ನಿಮ್ಮ ಹೆಸರು?
ಎಸ್ ವೆಂಕಟೇಶ್ ಅಂತ ಸರ್. ನೋಡಿ ಸರ್, ಅಣ್ಣ, ಈಗ ಕಾರ್ಯದರ್ಶಿಗಳು, ಹೆಂಡತಿ ಕಾರ್ಯದರ್ಶಿ, ಗಂಡ ಕ್ಲಾಸ್ ಒನ್ ಕಾಂಟ್ರಾಕ್ಟ್ರು. ಯಾಕೆ ಬಡವ್ರಿಗೆ ಯಾರು ಇಲ್ವಾ ಸ್ವಾಮಿ?
ಮತ್ತೆ ಯಾವ ಮೆನ್ಷನ್ ಅವೆಲ್ಲ ಮೆನ್ಷನ್ ಮಾಡ್ಬೇಕು.
ಬಡವ್ರಿಗೆ ಕೊಡ್ರಿ. ಇಲ್ಲ, ಅದನ್ನ ಮೆನ್ಷನ್ ಮಾಡಿ ಸಾಹೇಬ್.
ಮತ್ತೆ ಅವೆಲ್ಲ ಕೊಟ್ಟು ಮನೆ ಪತ್ರ ಕೊಡ್ಬೇಕು ನೀವು.
ಕ್ಲಾಸ್ ಹೆಂಡತಿ ಕಾರ್ಯದರ್ಶಿ, ಅವ್ರು ಯಾರು ಬೇಕು ಅವ್ರ ಮನೆಗಳಿಗೆ ಸೊಸೈಟಿ ಮಾಡ್ಕೊಂಡಿದ್ದಾನೆ.
ಸುಮ್ಮನೆ ಕೊಟ್ಟರೆ ಹೆಂಗ್ರಿ ನೀವು ಅದು?
ಇದ್ರ-
ಒಂಬತ್ತು ಜನ ನಮ್ಮ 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 ತಾಯಿಯರು ಮತ್ತೆ ನಮ್ಮ ಅತ್ತಿಗೆರು, ಅಕ್ಕ ತಂಗಿಯರು ಎಲ್ಲರನ್ನು ತೆಗೆದು ಸೈಡಿಗೆ ಬಿಸಾಕ್ಬಿಟ್ಟು ಲಕ್ಷ ಲಕ್ಷ ಲೋನ್ ತಗೊಂಡು ಅವನ್ನೆಲ್ಲ ಸೈಡಿಗೆ ತಳ್ಳಿ ಹೊರಗಡೆ ಬಂದು ಅವನ ಮನೆಯಲ್ಲಿ ಸಂಘ ಮಾಡ್ತಾರೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ರಾಮಾಂಜನೇಯ ಅಂತ ಸರ್.
ನನಗೆ ವೆಂಕಟೇಶ್ ಅಂತಂದ್ರೆ ನಾನು ನಿಮ್ ಕೇಳಿಲ್ಲ.
ಇಲ್ಲ, ವೆಂಕಟೇಶ್ ಅಂತ ಅವನು.
ವೆಂಕಟೇಶ್ ಅಂಗಡಿ
ಸೊಸೈಟಿ ಯಾರಾಗಿದ್ದಾರೆ ಅವರು.
ಕಳಿಸ್ಕೊಡ್ತೀವಿ.